ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸಮಯ ಬರಲಿ ಅಂತ ಕಾಯ್ತಾ ಕೂರಬಾರ್ದು ಸ್ನೇಹಿತರೆ, ಸಮಯ ಬರೋ ಹಾಗೆ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಶಿಕ್ಷಕ ಹುದ್ದೆಯನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನೀಡ್ತೇನೆ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಪ್ರಶ್ನೆಗಳೇನಿದ್ರು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಪ್ರಶ್ನೆಗಳನ್ನು ಕೇಳ್ಕೊಳ್ಳಿ. ಈ ಸುದ್ದಿಗಳು ಯಾರಿಗಾದರೂ ಶಿಕ್ಷಕರಾಗಬೇಕು ಅಂತ ಆಸೆ ಇದ್ದವರಿಗೆ ಅಥವಾ ಶಿಕ್ಷಕರು ಬಿ ಎಡ್ ಓದಿರೋರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ಸುದ್ದಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೇಮಕಾತಿ ಇಲಾಖೆ ಬಂದು ಕೇರಳ ಲೋಕಸೇವಾ ಆಯೋಗ. ಹುದ್ದೆ ಹೆಸರು ಕನ್ನಡ ಶಿಕ್ಷಕರು. ಕೇರಳ ಲೋ- ಲೋಕಸೇವಾ ಆಯೋಗ ಅಂತಿದ್ದಂಗೆ ಇದು ಕೇರಳಕ್ಕೆ ಸಂಬಂಧ, ನಮ್ಮ karnatakaಕ್ಕೆ ಸಂಬಂಧಪಟ್ಟಿದ್ದು ಅಂದ್ಕೊಂಬೇಡಿ, ಸಂಬಂಧಪಟ್ಟಿಲ್ಲ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಇದು karnatakaದ ಸುದ್ದಿನೇ. ಕನ್ನಡ ಶಿಕ್ಷಕರ ಹುದ್ದೆಯನ್ನು ಕರೆದಿದ್ದಾರೆ, ಹಾಗಾಗಿ ಇದು ಕನ್ನಡ ಸುದ್ದಿ ಅಂತ ನಾನು ಭಾವಿಸ್ತೇನೆ. ಒಟ್ಟು ಹುದ್ದೆಗಳ ಸಂಖ್ಯೆ ಹದಿ ಹದಿನೈದು ಹುದ್ದೆಗಳಿದೆ. ಇದಕ್ಕಾಗಿ ಓದಿರ್ಬೇಕಾಗಿರೋದು ವಿದ್ಯಾರ್ಹತೆ ಬಂದು ಬಿ ಎಡ್ ಆಗಿರಬೇಕು, ಡಿ ಇ ಡಿ ಆಗಿರಬೇಕು, ಟಿ ಟಿ ಸಿ ಆಗಿರಬೇಕು, D E L T D ಆಗಿರಬೇಕು ಅಥವಾ ತತ್ಸಮಾನ ಪರೀಕ್ಷೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. T E T exam pass ಆಗಿರಬೇಕು, ನೆಟ್ಟು, ಸ್ಲೆಟ್ಟು, ಎಂ ಫಿಲ್ಲು, ಪಿ ಎಚ್ ಡಿ ಅರ್ಹತೆಯ ಪದವಿಯನ್ನು ಪಡೆದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಕ್ಕೆ ವಯಸ್ಸಿನ ಮಿತಿ ಬಂದು ಹದಿನೆಂಟು ವರ್ಷ ತುಂಬಿರಬೇಕು, ನಲವತ್ತು ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ. ಅರ್ಜಿ ಶುಲ್ಕ ಇಲ್ಲ, ಫ್ರೀ, ಅಪ್ಲಿಕೇಶನ್ ಫೀಸ್ ಫ್ರೀ ಇದೆ. ಹಾಗಾಗಿ karnatakaದಲ್ಲಿ ಲಕ್ಷಾಂತರ ಜನ ಬಿ ಎಡ್ ಮಾಡಿಕೊಂಡು, ಅದರಲ್ಲೂ ಕನ್ನಡ ಮೇಜರ್ ಮಾಡಿರೋ ಸಾವಿರಾರು ಜನ, ಲಕ್ಷಾಂತರ ಜನ ನಿರುದ್ಯೋಗ ಯುವಕ ಮತ್ತು ಯುವ ಯುವತಿಯರಿದ್ದಾರೆ. ಅವರಿಗೋಸ್ಕರ ಈ ಸುದ್ದಿ ಲಿಂಕನ್ನು ಶೇರ್ ಮಾಡಿ ಸ್ನೇಹಿತರೆ, ಇದೊಂದು ಒಳ್ಳೆ ಸುವರ್ಣ ಅವಕಾಶ. ನೇಮಕಾತಿ ವಿಧಾನ ಬಂದು ನೇಮಕಾತಿಯನ್ನು ಲಿಖಿತ ಪರೀಕ್ಷೆ ಮೂ- ಮಾಡುವ ಮೂಲಕ ನಡೆಸಲಾಗುತ್ತದೆ ಅಂತ ಹೇಳ್ತಾರೆ. ಪ್ರಶ್ನೆ ಪತ್ರಿಕೆಯು ಕನ್ನಡದಲ್ಲೇ ಇರುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ಅಧಿಕೃತ ವೆಬ್ಸೈಟ್ ಪ್ರವೇಶ ಮಾಡಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಇಪ್ಪತ್ತರ ತನಕನೂ ಕೂಡ ಸಮಯಾವಕಾಶ ಇದೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಸ್ನೇಹಿತರೆ. ಅಧಿಸೂಚನೆಗಾಗಿ ಕೇರಳ ವೆಬ್ಸೈಟನ್ನು ಲಾಗಿನ್ ಆಗಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಕೇರಳ ವೆಬ್ಸೈಟ್ ಬಂದು ಈ ಥರ ಇದೆ, K E R A L ಅಂತ ಟೈಪ್ ಮಾಡಿದ್ರೆ ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ನೀವು ನೋಡ್ತಾ ಇದ್ದೀರಾ, ಕೇರಳ ಆಲ್ರೆಡಿ ಸರ್ಚಿಂಗಲ್ಲಿದೆ, ಅದು ತೋರಿಸ್ತಾ ಇದೆ. Kerala P S C dot G O V dot in ಅಂತ ಇದೆ. ಈ ಲಿಂಕ್ ಮೇಲೆ ಒಮ್ಮೆ ಟಚ್ ಮಾಡಿದ್ರೆ ಸಾಕು, ಅಧಿಕೃತವಾದಂಥ Kerala P S C website appear ಆಗುತ್ತೆ ಸ್ನೇಹಿತರೆ. ಸೊ ಈಗ ಈ ಲಿಂಕ್ ಮೇಲೆ ನಾನೀಗ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ಒಮ್ಮೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ಕೇರಳ ವೆಬ್ಸೈಟ್ ಅಪಿಯರ್ ಆಗಿದೆ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಕೇರಳ ವೆಬ್ಸೈಟು. ಸೊ ಇದ್ರದ್ದು ನೋಟಿಫಿಕೇಶನ್ ಫಸ್ಟ್ ನೋಡ್ಕೊಬೋಣ ಹೇಗಿದೆ ಅಂತೇಳಿ. ನೋಡ್ತಾ ಇದ್ರೆ ಸ್ನೇಹಿತರೆ, ಜನರಲ್ ರಿಕ್ರೂಟ್ಮೆಂಟ್ ಡೀಟೇಲ್ಸ್ ಇದೆ. ಇದು ಡಿಪಾರ್ಟ್ಮೆಂಟ್ education ಇದೆ. U P school teacher Kannada medium ಅಂತ ಇದೆ. ಇದಕ್ಕೆ ಸ್ಯಾಲ್ರಿ ಬಂದು ಮೂವತ್ತೈದು ಸಾವಿರದ ಆರುನೂರು ರೂಪಾಯಿಂದ ಎಪ್ಪತ್ತೈದು ಸಾವಿರದ ನಾನ್ನೂರು ರೂಪಾಯಿ ತನಕನೂ ಕೂಡ ಇದಕ್ಕೆ ವೇತನವನ್ನು ನಿಗದಿಪಡಿಸಿದ್ದಾರೆ. ನಂಬರ್ ಆಫ್ ವೇಕೆನ್ಸಿ ಬಂದು ಡಿಸ್ಟ್ರಿಕ್ಟ್ ವೈಸು ಕಾಸರಗೋಡಲ್ಲಿ ಹದಿನೈದು ಪೋಸ್ಟ್ಗಳಿದೆ ಅಂತ ಹೇಳ್ತಾರೆ. ಕಾಸರಗೋಡು karnatakaಕ್ಕೆ ಬಾರ್ಡರ್ಲಿರುವಂಥ ಕಾಸರಗೋಡಲ್ಲಿ ಹದಿನೈದು ಪೋಸ್ಟ್ಗಳಿದೆ ಅಂತ ಹೇಳ್ತಾರೆ. ಈ ಪಿ ಡಿ ಎಫನ್ನು ಸಮಗ್ರವಾಗಿ ಅಧ್ಯಯನ ಮಾಡ್ಕೊಳ್ಳಿ ಒಮ್ಮೆ, ನಿಮಗೆ ಸಹಾಯ ಆಗುತ್ತೆ.
Mode of appointment direct recruitment ಅಂತ ಹೇಳ್ತಾರೆ. ಏಜ್ ಲಿಮಿಟು ಹದಿನೆಂಟು ವರ್ಷ ತುಂಬಿರಬೇಕು, ನಲವತ್ತು ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದೊಂದು ಸುವರ್ಣ ಅವಕಾಶ. ಈ ಅವಕಾಶವನ್ನು ನೀವು ಸಮರ್ಪಕವಾಗಿ ಬಳಸ್ಕೊಳ್ತೀರ ಅಂತ ಹೇಳ್ತಾ ಸ್ನೇಹಿತರೆ, ಯಾರಿಗಾದರೂ ಈ ಉದ್ಯೋಗದ ಸುದ್ದಿ ಉಪಯೋಗ ಆಗುತ್ತೆ ಅಂದರೆ ದಯವಿಟ್ಟು ಈ ಉದ್ಯೋಗದ ಪಿ ಡಿ ಎಫ್ ಲಿಂಕನ್ನು ಮತ್ತು ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಪಿ ಡಿ ಎಫ್ ಆದರೆ ಅರ್ಜಿಯನ್ನು ಹೇಗೆ ಹಾಕಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡ್ತಾ ಇದ್ರೆ ಇದು Kerala public service public service commission website ಇದು. ಇಲ್ಲಿ ಕೊಟ್ಟಿದೆ ನೋಡಿ, how to apply ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಅಪ್ಲಿಕೇಶನ್ಗಳನ್ನು ಹಾಕೋ ವಿಧಾನವನ್ನು ಹೇಳ್ಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದಾರೆ ಸ್ನೇಹಿತರಲ್ಲಿ. ಒನ್ ಟೈಮ್ ರಿಜಿಸ್ಟ್ರೇಷನ್ ಆಗಬೇಕು. ಇದು ಆಲ್ರೆಡಿ ಲಾಗಿನ್ ಇರೋರಿಗೆ ಮಾತ್ರ ಇದು. ನಾವೀಗ ಹೊಸದಾಗಿ ರಿಜಿಸ್ಟರ್ ಮಾಡ್ಕೊಳ್ತಿರೋದ್ರಿಂದ ಒನ್ ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಇದ್ರ ಮೇಲೆ ಟಚ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ನಮಗೆ ಈ ಚಾರ್ಟ್ ಓಪನ್ ಆಗ್ತದೆ, ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್. ನೋಡಿ, ಇಲ್ಲಿ ನಾವು ಇವತ್ತು ಹೊಸದಾಗಿ ಮಾಡ್ತಿರೋದ್ರಿಂದ ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಲ್ರೆಡಿ ಯಾವಾಗಲಾದ್ರು ಹಿಂದೆ ಅರ್ಜಿ ಹಾಕಿದ್ರೆ ಅವರು ಲಾಗಿನ್ ಯೂಸರ್ I D ಪಾಸ್ವರ್ಡನ್ನು ಬಳಸ್ಕೊಂಡು ಲಾಗಿನ್ ಆಗ್ಬೋದು. ನಾನಿವತ್ತು ಹೊಸದಾಗಿ ಮಾಡ್ತಿರೋದ್ರಿಂದ ನ್ಯೂ ರಿಜಿಸ್ಟ್ರೇಷನ್ ಅಂತ ಕೊಡ್ತಾ ಇದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ನ್ಯೂ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಈಗ ನೀವು ನೋಡ್ತಾ ಇರೋ ಇದು ರಿಜಿಸ್ಟ್ರೇಷನ್ ಫಾರ್ಮು. ಇಲ್ಲಿ ಮಾಹಿತಿಗಳನ್ನು ಅವ್ರು ಏನೇನು ಕೇಳಿದ್ರೆ ಆ ಮಾಹಿತಿಗಳನ್ನೆಲ್ಲ ನೀವು ಸಬ್ ಕಂಪ್ಲೀಟಾಗಿ ಟೈಪ್ ಮಾಡಿ ನಂತರದಲ್ಲಿ I do here by ಅಂತ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ನೇಹಿತರೆ ರಿಜಿಸ್ಟರ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗೋಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರೆ I do here by ಅಂತ ಕೊಟ್ಟು ರಿಜಿಸ್ಟರ್ ಅಂತ ಕೊಡಿ ಸ್ನೇಹಿತರೆ, ನಿಮ್ಮ ಅಪ್ಲಿಕೇಶನ್ ರಿಜಿಸ್ಟರ್ ಆಗಿ ಹೋಗುತ್ತೆ. ಸೊ ಇದು ಕೇರಳದಲ್ಲಿ ಕರೆದಿರುವಂತಹ ಹುದ್ದೆ, ಕನ್ನಡ ಹುದ್ದೆಗಳು. ಒಟ್ಟು ಹದಿನೈದು ಹುದ್ದೆಗಳನ್ನು ಕರೆದಿದ್ದಾರೆ ಕಾಸರಗೋಡಲ್ಲಿ. ಸೊ ಕಾಸರಗೋಡಲ್ಲಿ ಕರೆದಿರುವಂಥ ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಅಷ್ಟು ಹುದ್ದೆಗಳ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡಿದ್ದೀನಿ ಸ್ನೇಹಿತರೆ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಪ್ರತಿನಿತ್ಯ ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗಡೆ ನಿಮ್ಮ ಮೊಬೈಲ್ಗೆ ನೀವು ಕೂತಿರುವಂಥ ಸ್ಥಳದಲ್ಲಿಯೇ ಮೊಬೈಲ್ ಉದ್ಯೋಗ ಸುದ್ದಿಗಳು ಉಚಿತವಾಗಿ ಬರುತ್ತೆ. ಅದನ್ನು ಹೇಗೆ ಹಾಕಬೇಕು ಅಂತಲೂ ಕೂಡ ಈಗ ತೋರಿಸ್ಕೊಟ್ಟಲ್ಲ, ಹಾಗೆ ಪ್ರತಿ ವಿಡಿಯೋದಲ್ಲೂ ತೋರಿಸ್ಕೊಡ್ತೀನಿ. ಸೊ ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.